ಹಲೋ ಫ್ರೆಂಡ್ಸ್, ಇವತ್ತು ತಲೆನೋವಿಗೆ ಪ್ರಮುಖ ಕಾರಣಗಳನ್ನು ತಿಳಿಯೋಣ. ಆಲಸ್ಯದಿಂದ ಮಂದಗತಿಗೆ ತಲೆನೋವು, ಆಹಾರ ಮತ್ತು ಜೀವನ ಪಥದ ಪ್ರಭಾವ. ನಮಸ್ಕಾರ ಫ್ರೆಂಡ್ಸ್, ನಮ್ಮ ದೈನಂದಿನ ಜೀವನದಲ್ಲಿ ತಲೆನೋವು ಒಂದು ಸಾಮಾನ್ಯ ಸಮಸ್ಯೆಯಾಗಿದ್ದು ಇದಕ್ಕೆ ಹಲವು ಕಾರಣಗಳಿರಬಹುದು. ಆಹಾರ ಮತ್ತು ಜೀ ಜೀವನ ಶೈಲಿಯ ಪ್ರಭಾವ ಹೀಗೆ ತಲೆನೋವಿಗೆ ಕಾರಣವಾಗಬಹುದು. ಮೊದಲನೆಯದಾಗಿ ಅನಿಯಮಿತ ಆಹಾರ ಸೇವನೆ ಮತ್ತು ಜಲಪಾನದ ಕೊರತೆ ತಲೆನೋವಿಗೆ ಪ್ರಮುಖ ಕಾರಣಗಳಾಗಿವೆ. ಮತ್ತು ಮದ್ಯಪಾನ ಹೆಚ್ಚಿಸುವುದು, ಕಾಫಿನ್ ಅಥವಾ ಕಾಫಿ, ಟೀ ಸೇವನೆ ಕೂಡ ತಲೆನೋವನ್ನು ಹೆಚ್ಚಿಸುತ್ತದೆ. ಇನ್ನೊಂದು ಪ್ರಮುಖ ಕಾರಣ ನಮ್ಮ ಮನಸ್ತಾಪ ಮತ್ತು ನಿದ್ರೆ, ವೆರಿ ವೆರಿ ಇಂಪಾರ್ಟೆಂಟ್. ಇದು ಕೂಡ ಕೊರತೆ ಇರುತ್ತದೆ, ಆದ್ದರಿಂದ ಅದು ತಲೆನೋವು ಬರುವ ಸಾಧ್ಯತೆ ಇರುತ್ತದೆ ಫ್ರೆಂಡ್ಸ್. ಆಹಾರದಲ್ಲಿ ಜೋಡಿಸಬೇಕಾಗಿದ್ದ ನಟ್ಟಿನಂತಹ ಆರೋಗ್ಯಕರ ಆಹಾರಗಳು, ಹಣ್ಣುಗಳು ಮತ್ತು ಶುಷ್ಕ ದಾಳಿಮಾಲುಗಳು ಪ್ರಮುಖವಾಗಿವೆ. ಇವುಗಳು ಒಳ್ಳೆಯ ಪ್ರಭಾವ ಮತ್ತು ತಲೆನೋವನ್ನು ಕಡಿಮೆ ಮಾಡುವ ಶಕ್ತಿಯನ್ನು ನೀಡುತ್ತದೆ. ಮತ್ತು ಆರೋಗ್ಯಕ್ಕೆ ನಿರಂತರ ವ್ಯಾಯಾಮ ಒತ್ತಡವನ್ನು ತಣಿಸುವುದು ಮತ್ತು ತಲೆನೋವನ್ನು ಕಡಿಮೆ ಮಾಡುತ್ತದೆ. ಕೊನೆಗೆ ದೈನಂದಿನ ಜೀವನದಲ್ಲಿ ಸಮತೋಲನ ಇರುವಂತೆ ಕೆಲಸ ಮತ್ತು ವಿಶ್ರಾಂತಿ ಸರಿಯಾಗಿ ನಿರ್ವಹಿಸುವುದು ಬಹಳ ಮುಖ್ಯ. ಇದು ನಮ್ಮ ದೇಹದ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ ಮತ್ತು ತಲೆನೋವನ್ನು ತಡೆಯುತ್ತದೆ. ಇವುಗಳನ್ನು ಪಾಲಿಸಿದವರಿಗೆ ತಲೆನೋವು ಕಡಿಮೆಯಾಗುತ್ತದೆ ಮತ್ತು ಜೀವನ ಸುಸ್ಥಿರವಾಗಿರುತ್ತದೆ. ಧನ್ಯವಾದಗಳು. ಈ ಪಠ್ಯ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you lot.